ನಮಗೆಲ್ಲ ಗೊತ್ತಿರೋ ಹಾಗೆ ಭೂಮಿ ತನ್ನ ಸುತ್ತ ಸುತ್ತ ಹಾಕ್ತಾ ಇರುತ್ತೆ. ಅದು ತನ್ನ ಸುತ್ತ ಸುತ್ತ ಹಾಕ್ತಾನೆ ಸೂರ್ಯನ ಸುತ್ತ ಕೂಡ ಸುತ್ತುತ್ತೆ. ಹೀಗೆ ಸುತ್ತ ಹಾಕ್ತಾ ಇರಬೇಕಾದ್ರೆ ಒಂದು ನಿರ್ದಿಷ್ಟ ಸಮಯ ತಲುಪಿದ ಮೇಲೆ, ಅಂದರೆ ಮಾರ್ಚ್ ತಿಂಗಳ ಹೊತ್ತಿಗೆಲ್ಲ ಏನಾಗುತ್ತೆ ಅಂದರೆ ಸೂರ್ಯನ ಕಿರಣಗಳು ನಾವಿರುವಂತಹ ಭಾರತದ ಭೂಪ್ರದೇಶದ ಮೇಲೆ ನೇರವಾಗಿ ಬೀರಕ್ಕೆ ಶುರು ಮಾಡುತ್ತವೆ. ಹೀಗಾಗಿ ಆವಾಗ ಬಿಸಿಲು ನಮಗೆ ಜಾಸ್ತಿಯಾಗಿರುತ್ತೆ. ಅದನ್ನೇ ನಾವು ಬೇಸಿಗೆ ಕಾಲ ಅಂತ ಕರಿತೀವಿ. ಈ ಭಾರತದ ಭೂಭಾಗ ಬಿಸಿ ಆಗೋದರ ಜೊತೆಗೆ ಆಗ ಸಮುದ್ರದ ಜ ಸಮುದ್ರ ಅದರ ಮುಂದೆ ಸುತ್ತಲಿರುವಂತಹ ಸಮುದ್ರದ ಪ್ರದೇಶ ಕೂಡ ಬಿಸಿಯಾಗುತ್ತೆ. ಹೀಗೆ ಬಿಸಿ ಆದಾಗ ಏನಾಗುತ್ತೆ ಅಂದರೆ ಆ ಗಾಳಿಯಲ್ಲಿ ಒಂದು ಒತ್ತಡ ಜಾಸ್ತಿ ಆಗುತ್ತೆ. ಸಮುದ್ರದ ಮೇಲ್ಮೈ ಮೇಲೆ ಗಾಳಿಯ ಒತ್ತಡ ಜಾಸ್ತಿ ಆಗುತ್ತೆ. ಹಾಗಾಗಿ ಗಾಳಿ ಯಾವಾಗಲೂ ಹೆಚ್ಚು ಒತ್ತಡದ ಪ್ರದೇಶದಿಂದ ಕಡಿಮೆ ಒತ್ತಡದ ಪ್ರದೇಶಕ್ಕೆ ಚಲಿಸುತ್ತೆ. ಇಲ್ಲಿ ಸಮುದ್ರದ ಮೇಲೆ ಹೆಚ್ಚು ಒತ್ತಡ ಇರೋದ್ರಿಂದ, ಅದು ಅಲ್ಲಿ ಒತ್ತಡ ಹೆಚ್ಚಿರೋದ್ರಿಂದ ಭಾರತದ ಮೇಲೆ ಒಂದು ಕಡಿಮೆ ಇರೋದ್ರಿಂದ ಅಲ್ಲಿಗೆ ತನ್ನ ಪ್ರಯಾಣವನ್ನು ಶುರು ಮಾಡುತ್ತೆ. ಆದರೆ ಅದು ಹೋಗೋ ಜೊತೆಗೇ ಮೊದಲೇ ಅದರೊಳ ಜೊ ಒಳಗಡೆ ಸಮುದ್ರದ ನೀರ ನೀರು ಆವಿಯಾಗಿ ಅದರೊಳಗಡೆ ಸೇರಿಕೊಂಡಿರುತ್ತೆ. ಆ ಒತ್ತಡ ತುಂಬಿರುವಂತಹ ಗಾಳಿ, ತೇವಾಂಶ ಉಳ್ಳಂತಹ ಗಾಳಿಯನ್ನೇ ನಾವು ಏನಂತ ಕರಿತೀವಿ ಅಂದರೆ ಇಲ್ಲಿ ಮಾರುತ ಅಂತ ಕರಿತೀವಿ. ಇದನ್ನೇ ಏನು ಹೇಳ್ಬೋದು ಅಂದರೆ ನೈಋತ್ಯ ಮಾರುತ ಅಂತ ಕರಿತೀವಿ ಅಥವಾ ಮಾನ್ಸೂನ್ ಮಾರುತ ಅಂತ ಕರಿತೀವಿ. ಇಲ್ಲಿ ಮಾನ್ಸೂನ್ ಅನ್ನೋ ಶಬ್ದ ಒಂದು ಅರೇಬಿಕ್ ಇಂದ ಬಂದಿರೋದು. ಅದರ ಅರ್ಥ the change in direction ಅಂತ. ಈ ಮಾನ್ಸೂನ್ ಮಾರುತ ಕೇರಳದ ಒಂದು ಮುಖಾಂತರ ಎಂಟರ್ ಆಗುತ್ತೆ ಭಾರತವನ್ನು. ಕೇರಳದ ಮುಖಾಂತರ ಭಾರತವನ್ನು ಎಂಟರಾಗಿ ಮುಂದೆ ಸಾಗ್ತಾ ಇರಬೇಕಾದ್ರೆ ಪಶ್ಚಿಮ ಘಟ್ಟಗಳು ಎದುರಾಗ್ತವೆ. ಪಶ್ಚಿಮ ಘಟ್ಟಗಳು ಎದುರಾದಾಗ ಈ ಒಂದು ಗಾಳಿ ಸ್ವಲ್ಪ ಮೇಲೆ ಏರಬೇಕಾಗತ್ತೆ. ಮೇಲೆ ಏರ್ತಾ ಏರ್ತಾ ಏನಾಗುತ್ತೆ ಅಂದರೆ ಅದು ತಂಪಾಗುತ್ತೆ. ತಂಪಾದಾಗ ಅದರಲ್ಲಿರುವಂತಹ ಒಂದು ನೀರಾವಿ ಕಂಡೆನ್ಸ್ ಆಗಿ ಮಳೆಯಾಗಿ ಇಲ್ಲೇ ಸುರಿಯುತ್ತೆ. ಅದನ್ನೇ ನಾವು ಏನಂತ ಕರಿತೀವಿ ಅಂದರೆ ಮುಂಗಾರು ಮಳೆ ಅಂತ ಕರಿತೀವಿ. ಈ ಮುಂಗಾರು ಮಳೆ ಜೂನಿಂದ ಸೆಪ್ಟೆಂಬರ್ವರೆಗೂ ಇರುತ್ತೆ. ಇದು ಪಶ್ಚಿಮ ಮತ್ತು ಭಾರತದ ಒಂದು ಮಧ್ಯಭಾಗದವರೆಗೂ ಜಾಸ್ತಿಯಾಗಿ ಮಳೆಯನ್ನು ಸುರಿಸುತ್ತೆ. ತಮಿಳುನಾಡಿಗೆ ಈ ಮುಂಗಾರು ಮಳೆಯಿಂದ ಅಷ್ಟೊಂದು ಮಳೆ ಸಿಗೋದಿಲ್ಲ. ಇವು ಹಾಗೆಯೇ ದಕ್ಷಿಣದಿಂದ ಉತ್ತರಕ್ಕೆ ಸಾಗ್ತಾ ಹೋಗುತ್ತವೆ. ಈ ಮಾರುತಗಳು ನಿಧಾನವಾಗಿ ಮುಂದೆ ಸಾಗ್ತಾ ಸಾಗ್ತಾನು ಹಿಮಾಲಯದವರೆಗೂ ಹೋಗ್ತವೆ.
ಮುಂದೆ ಸಮಯ ಹೋದಂತೆಲ್ಲ ಏನಾಗುತ್ತೆ ಅಂದರೆ ಸೆಪ್ಟೆಂಬರ್ ಹೊತ್ತಿಗೆಲ್ಲನೂ ಸೂರ್ಯನ ಒಂದು ಕಿರಣಗಳು ಭಾರತಕ್ಕೆ ಓರೆಯಾಗಿ ಬೀಳೋಕ್ಕೆ ಶುರು ಮಾಡ್ತವೆ. ಆವಾಗ ನೇರವಾಗಿ ಇರೋದ್ರಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿಲು ಕಡಿಮೆ ಆಗಿರುತ್ತೆ, ಮಳೆ ಆಗಿರೋದ್ರಿಂದ ಭಾರತದ ಒಂದು ಭೂಪ್ರದೇಶ ತಂಪಾಗಿರುತ್ತೆ. ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ ಭಾರತದ ಭೂಮಿಯ ಮೇಲಿನ ಒತ್ತಡ ಹೆಚ್ಚಾಗುತ್ತೆ. ಕಂಪೇರ್ ಟು ಈ ಸಮುದ್ರದ ಮೇಲಿನ ಒತ್ತಡಕ್ಕಿಂತ ಭೂಮಿಯ ಮೇಲಿನ ಒತ್ತಡ ಹೆಚ್ಚಾಗತ್ತೆ. ಆಗ ಏನಾಗುತ್ತೆ ಅಂದರೆ ಈ ಒಂದು ಮಾನ್ಸೂನ್ ಮಾರುತಗಳು ರಿವರ್ಸ್ ಆಗ್ತವೆ. ಅಂದರೆ ಉತ್ತರದಿಂದ ಮತ್ತೆ ದಕ್ಷಿಣ ಕಡೆಗೆ ಬರೋಕ್ಕೆ ಶುರು ಮಾಡ್ತವೆ. ಹಾಗೆ ಬರುವಾಗ ಇಲ್ಲಿ ಬೇ ಆಫ್ ಬೆಂಗಾಲ್ ಇದೆ, ಅದರ ಮುಖಾಂತರ ಕೆಲವೊಂದಿಷ್ಟು ಮಾರುತಗಳು ಹಾದು ತಮಿಳುನಾಡಿಗೆ ಮಳೆಯನ್ನು ಸುರಿಸ್ತವೆ. ಈ ಮಳೆಯನ್ನು ಏನಂತ ಕರಿತೀವಿ ಅಂದರೆ ಹಿಂಗಾರು ಮಳೆ ಅಂತ ಕರಿತೀವಿ. ಈ ಹಿಂಗಾರು ಮಳೆ ನಮ್ಮ ಒಂದು ಕರ್ನಾಟಕಕ್ಕೆ ಅಷ್ಟೊಂದು ಮಳೆಯನ್ನು ತರುವುದಿಲ್ಲ, ಆದರೆ ತಮಿಳುನಾಡಿಗೆ ತುಂಬ ಮಳೆಯನ್ನು ಸುರಿಸ್ತವೆ. ಈ ಹಿಂಗಾರು ಮಳೆ ಸಾಮಾನ್ಯವಾಗಿ ಸೆಪ್ಟೆಂಬರಿಂದ ಡಿಸೆಂಬರ್ವರೆಗೂ ನಮಗೆ ಮಳೆಯನ್ನು ತರ್ತವೆ. ಸೊ ಇದಾಗಿತ್ತು ಇವತ್ತಿನ ಒಂದು ಮುಂಗಾರು ಮಳೆ ಮತ್ತು ಹಿಂಗಾರು ಮಳೆಯ ಬಗ್ಗೆ ಒಂದು ಮಾಹಿತಿ, ಸಣ್ಣದಾದ ಮಾಹಿತಿನ ತಿಳಿಸಿಕೊಡೋ ಕುರಿತು. Thank you.